ಧಿಕ್ಕಾರ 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 ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ ದಾರುದ ಅಂಗಡಿಗೆ ಧಿಕ್ಕಾರ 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 ದಾರುದ ಅಂಗಡಿಗೆ ಧಿಕ್ಕಾರ.
ಫೋಟೋ ಬ್ಯಾಡ ಅಂದ್ರಲ್ಲ ಮತ್ ಮಾನಿ.
ಯಾರೇ ಮಾತಾಡ್ತೀರ ಕರ್ಕೊಂಬರೋಣ್ರಿ. ಧಿಕ್ಕಾರ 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 ಧಿಕ್ಕಾರ. ಹುಬನೂರ ದಾರುದ ಅಂಗಡಿಗೆ, ಹುಬನೂರ ದಾರುದ ಅಂಗಡಿಗೆ, ಹುಬನೂರ ಎಂ ಎಸ್ ಎಲ್ಗೆ, ಹುಬನೂರ ಎಂ ಎಸ್ ಎಲ್ಗೆ.
ಹಾಕ್ರಿ.
ಧಿಕ್ಕಾರ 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 ಧಿಕ್ಕಾರ. ಇಲ್ಲಿ ನಾ ತಿಳಿಸು ಏನಂದ್ರ, ನಮ್ಮ ಒಂದು ಹಳ್ಳಿ ಊರ ಹುಬ್ನೂರ್ ಅಂತ ಒಂದು ಸಣ್ಣ ಹಳ್ಳಿ ಊರದ ಗುಡ್ಡಗಾಡು ಪ್ರದೇಶನಾಗ ನಾವು ಬದುಕುವಂತ ಜನ. ನಾವು ನಾವೆಲ್ಲ ಮಡಿ ಒಳಗೆ ಕೂತ್ ಕರೆ ಬದುಕುವಂತ ತುತ್ತಾನೆ ಅನ್ನ ಇಲ್ಲಕ್ಕಾಗಿ ನಾವು ಬಳಲ್ತಾ ಬಳಲ್ತಾ ಅಂತ ದೇಶ ಪ್ರದೇಶ ನಮ್ದು. ಅಲ್ಲಿ ಎಲ್ಲ ನಮ್ಮ ಭಗೀರಥಿ ಆದಂತ ಎಂ ಬಿ ಪಾಟೀಲ್ ಸಾಹೇಬ್ರು ನೀರಾವರಿ ತಂದು ಬಿಟ್ಟಾರ, ನಮಗೆಲ್ಲ ಕಲ್ಯಾಣ ಮಾಡ್ಯಾರ. ಆದ್ರೆ ಖರೆ ಈಗ ದಾರುದ ಅಂಗಡಿ ಒಂದು ತಂದು ಎಮ್ ಎಸ್ ಎಲ್ ಅಲ್ಲಿ ಏನ್ ಹಾಕ್ಯಾರ, ಅದು ನಮಗೆಲ್ಲ ನಮ್ಮ ಮಕ್ಳು ಸಹಿತ ಅದನ್ನ ಕುಡಿದು ಅದಕ್ಕೆ ಅಂಟ್ಕೊಂಡ ಅಂಟ್ಕೊಂಡವು. ನಮ್ಮ ಮಕ್ಳು ಕೇಳಕ್ಕ ಇಲ್ಲ, ಮಾತು ಕೇಳಕ್ ತಯಾರಿಲ್ಲ, ಸಣ್ಣ ಮಕ್ಕಳೆಲ್ಲ ಹಾಳಾಗ್ಲಕತ್ತಾವು. ಇದು ಒಂದೇದು. ಎರಡನೇದು, ಬ್ಯಾರೆ ಊರ್ದವ್ರು ಬಂದ್ ಕರೆ ನಮ್ಮಲ್ಲಿ ಆ ಮದ್ಯಪಾನ ಸ್ವೀಕಾರ ಮಾಡಿ ನಿಷೇಧಾಗ ನಮ್ಮ ಮ್ಯಾಲ ರೋಡ್ ಕೊಟ್ಟು ಹಚ್ಕೋತ ಹೊಂಟಾರ. ನಾವೆಲ್ಲ ಕೈಕಾಲು ಮುರ್ಲಿ ಹತ್ತಾವ. ಅದಕ್ಕ ನಮ್ಗ ಅಲ್ಲಿ ಹೊಲ ಮನೆಗೆ ಹೋಗುವಂತ ಪರಿಸ್ಥಿತಿ ಬಿಟ್ಟು ಕುಂಡ್ರುವಂತ ಪರಿಸ್ಥಿತಿ ಬಂದಾಗ ನಮ್ಗೆ ಹೊಲ ಮನೆಗೆ ಹೋಗ್ಲಾಕ ನಮ್ಗೆ ಅಂಜಿಕ್ ಬರ್ಲಾಕತ್ತೈತಿ. ಅದಕ್ಕೆ ದಯಮಾಡಿ ತಾವು ಡಿ ಸಿಗಳಾದಂತ, ಜಿಲ್ಲಾ ಅಧಿಕಾರಿಗಳಾದಂತ, ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರಾದಂಥವ್ರೆಲ್ಲ ಏನದಿರಿ, ಅದನ್ನ ನಮ್ದ ನಮ್ಮಲ್ಲಿ ತೆಗಿಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಐತಿ ನಮ್ದು. ನಮ್ಮ ಊರ್ ಪರವಾಗಿ ತಮ್ಮ ಹುಬ್ನೂರ ಆ ತಕ್ಕಳಿಕೆ ಪಂಚಾಯತಿ ಪರವಾಗಿ ನಾವು ತಮ್ಮಲ್ಲಿ ನಾವು ಕಳಕಳಿ ವಿನಂತಿಯಿಂದ ಬೇಡ್ಕೊತಾ ಇದ್ದೀನಿ. ಅದನ್ನ ಅದನ್ನ ನಮ್ಮ ಊರಾಗಿನ ತೆಗಿಬೇಕಂತ ಹೇಳಿ ತಾವು ಕಳಕಳಿ ವಿನಂತಿ ಅದನ್ನ. ಮತ್ತೆ ಅಲ್ಲೊಳಗಿಂದ ಮದ್ಯಪಾನ ತಂದ ಅಲ್ಲಿ ಕುಡುದು ಅಲ್ಲೇ ಬಾಟ್ಲಿ ಒಡೆದು ನಮ್ಮ ಹೈಸ್ಕೂಲ್ ಎಲ್ಲ ಕಾಂಜ್ ಭರಿತಾಗ್ಯದ. ನಮ್ಮ ಮಕ್ಳು ಎಲ್ಲಿ ತಿರ್ಗಾಡ್ಲಾರ್ದಂತ ಪರಿಸ್ಥಿತಿ ನಮ್ಮ ಊರೊಳಗೆ ಬಂದದ. ಕಾಂಜ್ ಎಲ್ಲಿ ಬೇಕಂದಲ್ಲಿ ಕಾಂಜ್ ಬಿದ್ದದ. ಅದಕ್ಕೆ ಅಧಿಕಾರಿಗಳು ಇದಕ್ಕೆ ತಾವು ಕೈಗೂಡಿಸಿ ತಾವು ನಮ್ಮ ಕಳಕಳಿ ಮನವಿಗೆ ತಾವು ಆ ಸಹಕಾರ ಕೊಡ್ತೀರಿ ಅಂತ ಹೇಳಿ ತಮ್ಮಲ್ಲಿ ನಾನು ಕಳಕಳಿ ವಿನಂತಿಯಿಂದ ಬೇಡ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ಮತ್ತೊಬ್ರು ಬರ್ರಿ ಬರ್ರಿ, ಯಾರು ಮಾತಾಡ್ತಾರ? ಮತ್ ಬರ್ರಿ.
ನೀರು ಬಂದಾವು, ಎಲ್ಲರಿಗೂ ಬೆಳಿಲತ್ತಾವು, ದ್ರಾಕ್ಷಿ ಬೆಳಿಲತ್ತೈತಿ, ಎಲ್ಲ ಬರೋಬ್ಬರಿ ಐತಿ. ಆದ್ರೆ ನಮ್ಮ ಊರು ಗ್ರಾಮ ಏನೈತಿ ವ್ಯಸನ ಮುಕ್ತ ಒಂದು ಮಾಡ್ಬೇಕಂತೇಳಿ ನಮ್ಮಲ್ಲಿ ಇದು ಐತ್ರಿ. ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೆ, ಅವರು ಮಾಡ್ತಾನ ಅಂದಾರಿ. ಮತ್ತು ಇಲ್ಲಿ ಡಿ ಸಿ ಸಾಹೇಬ್ರಿಗೆ ಒಂದು ಕೊಟ್ಟ, ಆಮೇಲೆ ಅಬಕಾರಿ ಇಲಾಖೆದವ್ರಿಗೆ ಒಂದು ಕೊಟ್ಟ, ಅದೊಂದು ನಮ್ಮಲ್ಲಿ ಇರುವಂಥ ಎಮ್ ಎಸ್ ಎಲ್ ಅನ್ನು ಎಲ್ಲಾದ್ರೂ ಸ್ಥಳಾಂತರ ಮಾಡಬೇಕಾಗಿ ನಾವು ಎಲ್ಲ ಗ್ರಾಮಸ್ಥರ ಪರವಾಗಿ ಕೇಳ್ಕೊತೀವಿ.
ಸಮಸ್ಯೆಗಳು ಏನಾಗತ್ತಾವ?
ಹೆಸರು ಹೇಳ್ರಿ.
ಸಮಸ್ಯೆಗಳಂದ್ರ ನಮ್ಮ ಹೈಸ್ಕೂಲ್ದಾಗ ರೀ ಬಂದ ಬಾಟ್ಲಿ ಹೊಡಿತಾರೆ, ಬೀರ್ ಬಾಟ್ಲಿ ಬಂದ ಅಲ್ಲೇ ಕುಡಿತಾರೆ, ರಾತ್ರಿ ಯಾರು ಇರಂಗಿಲ್ರಿ. ಆಮೇಲೆ ಬರ್ತಾರ ಗುರ್ತಾಗಲ್ಲ. ಆಮೇಲೆ ನಮ್ಮಲ್ಲಿ ಫಾರಿಟ್ ಐತ್ರಿ, ಫಾರಿಟ್ ಫಾರಿಟ್ ಡಿಪೋ ಫಾರಿಟ್ನಾಗ ಏನೈತ್ರಿ ಎಲ್ಲಾ ಬೀರ್ ಬಾಟ್ಲಿಗಳು ಹೊಡ್ರಿ. ಫಾರಿಟ್ನಾಗ ಏನೈತ್ರಿ ಎಲ್ಲಾ ಬೀರ್ ಬಾಟ್ಲಿಗಳು ಪೂರ್ತಿ ಪರಿಸರ ಎಲ್ಲ ನಾ ಎಲ್ಲಿ ರಾತ್ರಿ ಕುಡಿತಾರ, ಬಾಟ್ಲಿಗಳು ಹೊಡೆದು ಮತ್ತೆ ಹೋಗ್ಬಿಡ್ತಾರೆ.
ಹತ್ತು ಹನ್ನೆರಡು ವರ್ಷ
ಹತ್ತು ಈಗ ಸಣ್ಣ ಸಣ್ಣ ಮಕ್ಕಳು ಅಲ್ಲಿ ಪ್ರಭಾವ ಬೀರ್ಲಾತತ್ರಿ. ಹತ್ತು ಹನ್ನೆರಡು ವರ್ಷದಿಂದ ಮಕ್ಕಳು ಬಂದ ಹೈಸ್ಕೂಲ್ ಹುಡುಗರು ಅಲ್ಲಿರ್ತಾವು, ಹಾ ಸಣ್ಣ ಮಕ್ಕಳು ಕುಡಿತಾರೆ,
ಅವರು ಕುಡಿತಾರ ಅಲ್ಲಿ ಶಾಲೆ ಆವರಣ ಗ್ರೌಂಡ್ ಒಳಗ ವಾತಾವರಣ
ಹಾ ದಾರುದ ಬಾಟ್ಲಿ ಕೊಡ್ರಿ. ಈಗ ರಾತ್ರಿ ಯಾರು ಇರಂಗಿಲ್ಲ, ಶಿಕ್ಷಕರು ಅವ್ರು ಡ್ಯೂಟಿ ಮುಗಿಸ್ಕೊಂಡು ಐದು ಗಂಟೆಗೆ ಹೋಗ್ತಾರ್ರಿ. ಹೋದ್ಮೇಲೆ ಅಲ್ಲಿ ಬಂದು ಇದು ಮಾಡಂಗಿಲ್ಲ, ಊರ್ ಬಿಟ್ಟು ಹೊರಗೈತ್ರಿ. ಹಾ ಊರ್ ಹೊರಗೈತ್ರಿ.
ಈಗ ಅಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್.
ಈಗ ನಾನು ಹೇಳೋದೇನಂತಂದ್ರೆ, ನಮ್ಮ ಹುಬನೂರ ಗ್ರಾಮದವರು ನಾವು ಅಲ್ಲಿ ಎಮ್ ಎಸ್ ಐಲ ಅಂಗಡಿ ಮಾಡೋದ್ರಿಂದ ನಮ್ಗೆ ಭಾಳಷ್ಟು ತೊಂದರೆ ಆಗ್ಯದ. ಈಗಾಗಲೇ ನಾ ಹೇಳಿದ್ದೀನಿ, ಮತ್ತಾದರೂ ಹೇಳ್ತೀನಿ. ನಮ್ಗೆ ಎಲ್ಲ ಸಣ್ಣ ಮಕ್ಕಳು ಸಹಿತ ಎಲ್ಲ ಅದಕ್ಕೆ ಅಂಟ್ಕೊಂಡು ಕರಿಂದ ನಮ್ಮ ಮಕ್ಕಳು ಎಲ್ಲ ಹಾಳಾಗ್ಲಕತ್ಯಾವ. ಹೆಣ್ಮಕ್ಳಿಗೆಲ್ಲ ತೊಂದ್ರೆ ಬಂದದ. ಗಂಡ ಮನೆಯಾಗಿಲ್ಲ, ಮಕ್ಕಳು ಸಹಿತ ಗಂಡರು ಎಲ್ಲ ಕೂಡಿ ಹಿಂಗೆ ಮಾಡಕತ್ಯಾರ. ಅದಕ್ಕೆ ಅದನ್ನು ಮುಚ್ಚಿಸ್ಬೇಕಂತ ಹೇಳಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ನಮ್ಮಲ್ಲಿ ಕಾಂಜ ಅನ್ನುವಂಥದ್ದು ಎಲ್ಲ ಕಡೆ ಗಾಜು ಬಿದ್ದದ. ನಮ್ಮ ಸಣ್ಣ ಊರದ, ಒಂದು ಎರಡು ಸಾವಿರ ಜನಸಂಖ್ಯೆ ಊರದ, ಅಂಥದ್ರ ಇಂಥ ತಂದಿಟ್ಟಾರ. ನಮ್ಮ ಗ್ರಾಮ ಗುಡ್ಡಗಾಡು ಪ್ರದೇಶದ, ಅದು ನಮ್ಮಲ್ಲಿ ಇರಬಾರ್ದು ಅಂತೇಳಿ ನಾವೆಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ಊರು ಗ್ರಾಮಸ್ಥರು ಸಮಸ್ತ ತಾಂಡದವರೆಲ್ಲ ಕೂಡಿ ನಾವು ಇಲ್ಲಿ ಬಂದಿದ್ದೆವು. ಅದಕ್ಕೆ ತಾವು ಇದಕ್ಕೆ ಆ ಓ ಕೊಟ್ಟು ಅದರಿಂದ ನಮ್ಮನ್ನ ಮುಕ್ತ ಮಾಡ್ತೀರಿ ಅಂತ ಹೇಳಿ ತಮ್ಮನ್ನು ನಾವು ನಂಬಿರುತ್ತೇವೆ.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ನನ್ನ ಹೆಸರು ಲಕ್ಷ್ಮಣ್ ಮಲ್ಲಪ್ಪ ಮಾಳಿ, ಸಾಕಿನ ಹುಬನೂರ, ತಾಲೂಕಾ ಜಿಲ್ಲಾ ಬಿಜಾಪುರ ಜಿಲ್ಲಾ, ತಾಲೂಕಾ ತಿಕೋಟ.
ಸರ್ಕಾರದಿಂದ ಪ್ರಾರಂಭಿಸಲಾಗ್ಯದ. ಈ ಅಂಗಡಿಯನ್ನು ಪ್ರಾರಂಭಿಸಿದಾಗಿನಿಂದ ಊರೊಳಗೆ ನೆಮ್ಮದಿ ಜೀವನ ನಡೆಸುವಂತಾಗಿಲ್ಲ. ಪ್ರತಿನಿತ್ಯ ದಿನ ಬೆಳಗಾದ್ರೆ ಇಪ್ಪತ್ನಾಲ್ಕು ಗಂಟೆಗೂ ಕೂಡ ಕುಡುಕರ ಹಾವಳಿ ಜಾಸ್ತಿ ಆಗ್ಯದ. ಕುಡುಕರಿಂದ ಕಳ್ಳಕಾಕರ ಹಾವಳಿನೂ ಕೂಡ ಜಾಸ್ತಿ ಆಗ್ಯದ. ಯುವಕರು, ಶಾಲಾ ವಿದ್ಯಾರ್ಥಿಗಳು, ಮಕ್ಕಳು ಮಕ್ಕಳು ಸಹಿತ ಆ ಎಂ ಎಸ್ I L ಅಂಗಡಿಗೆ ಹೋಗಿ ಸೆರೆ ಕುಡಿಯುವುದನ್ನು ದಿನನಿತ್ಯ ಮಾಡುತ್ತಿದ್ದಾರೆ. ಇದರಿಂದ ಕುಟುಂಬದ ನೆಮ್ಮದಿ ಹಾಳಾಗ್ಯದ, ಸಂಸಾರಗಳು ಬೀದಿ ಪಾಲಾಗ್ಯಾವು. ಒಟ್ಟಿನಲ್ಲಿ ಈ ಒಂದು ಏನು ಇದು ಎಂ ಎಸ್ I L ಅಂಗಡಿ ಸೆರೆ ಅಂಗಡಿ ಅದ, ಇದನ್ನು ಹುಬನೂರು ಗ್ರಾಮದಿಂದಲೇ ಸ್ಥಳಾಂತರ ಮಾಡಬೇಕಂತ ಕೇಸಿ ನಾವು ಮಾನ್ಯ ಉಸ್ತುವಾರಿ ಸಚಿವರಿಗೂ ಮತ್ತು ಅಬಕಾರಿ ಇಲಾಖೆಯವರಿಗೂ ಕೂಡ ಈ ಸಂದರ್ಭದಲ್ಲಿ ಒತ್ತಾಯಿಸುತ್ತಿದ್ದೆವು.
ಹೆಸರು ಹೆಸರು
ಎನ್ ಸುರೇಶ್ ಕುಮಾರ್, ಸಮಾಜ ಸೇವಕರು ಹಾಗೂ ವಕೀಲರು, ಬಿಜಾಪುರ.
ಈಗ ಎಮ್ ಎಸ್ ಎಲ್ ಇರೋದ್ರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಈಗ ಸಣ್ಣ ಸಣ್ಣ ಮಕ್ಕಳು ಅಲ್ಲಿ ಈಗ ಚಟಕ್ ಬೀಳತ್ತದ. ಸನೆ ಐತಂದ್ರೆ ಅಲ್ಲೇ ಹೋಗ್ತಾರೆ. ಆಮೇಲೆ ಹೈಸ್ಕೂಲ್ ಐತಿ, ಹೈಸ್ಕೂಲ್ದಾಗ ಬಂದ್ ಬಂದ ಕಾಂಜ ರಾತ್ರಿ ಹೊತ್ತು ಮಣಿಗೆ ಬಂದು ಕುಡಿಯೋದು, ಕಾಂಜ ಒಗಿಯೋದು, ಬಾಟ್ಲಿ ಆ ಬೀರಿನ ಬಾಟ್ಲಿಗಳು ಒಡೆಯೋದು, ಹಿಂಗೆ ಮಾಡ್ಲತ್ತಾರ. ಹಿಂಗಾಗಿ ಸಮಸ್ಯೆ ಆಗ್ಲತ್ತದ್ರಿ. ಆಮೇಲೆ ಹೆಣ್ಮಕ್ಳು ಹೆಣ್ಮಕ್ಳು ಐದು ಐದು ನೂರು ರೂಪಾಯಿ ಕೂಲಿ ಮಾಡಿ ದುಡ್ದು ಬರ್ತಾರ.
ಹೆಣ್ಮಕ್ಳು ಐದ್ನೂರು ರೂಪಾಯಿ ಕೂಲಿ ಮಾಡ್ರೆ ಎರಡ್ನೂರು ರೂಪಾಯಿ ಇಸ್ಕೊಂಡ್
ಹೊತ್ತು ಮಣಿಗೆ ಬರೋಣ ಅವ್ರಿಗೆ ಕಾಡಿ ಬೇಡಿ ಮನ್ಯಾಗ ಜಗಳ, ನೆಮ್ಮದಿ ಅನ್ನೊಂದಿಲ್ಲ. ಹಿಂಗಾಗಿ ಎರಡ್ದ ಎರಡು ನೂರು ರೂಪಾಯಿ ಇಸ್ಕೊಂಡು ಹೋಗಿ ದಾರು ಕುಡಿಲ ಕುಡಿಯೋದು ಹಿಂಗೆ ಮಾಡ್ಲತ್ತಾರ.
ಅದ್ರಂದ ಎರಡು ಎರಡು ರೂಪಾಯಿ ಇಸ್ಕೊಂಬರ್ತಾರ್ರಿ.
ಸಾಲಿ ಫೀಸ್ ತುಂಬುದೈತೆ ಅಂತ ಹೇಳೋದು, ಯಾಕಂದ್ರೆ ಒಯ್ದು ಅಲ್ಲಿ ದಾರು ಕುಡಿಯೋದು, ಎಮ್ ಎಸ್ ಎಲ್ದಾಗ ಇದು ಮಾಡೋದು, ಹಿಂಗೆ ಮಾಡ್ಲತ್ತಾರ. ಇದ್ರದಿಂದ ಭಾಳ ಸಮಸ್ಯೆ ಆಗೈತ್ರಿ. ಆಮೇಲೆ ಇದು ಎಷ್ಟೇ ಅಲ್ಲ, ಈಗ ಎಮ್ ಎಸ್ ಎಲ್ ಹೋದ್ಮೇಲೆ ಮತ್ತೆ ಯಾವುದಾದ್ರು ಕಳ್ಳಬಟ್ಟಿ ಸರಾಯಿ ಆಯಿತು, ಎಲ್ಲ ನಶಾ ಮುಕ್ತ ಕೇಂದ್ರವನ್ನಾಗಿ ಮಾಡ್ಬೇಕಂತೇಳಿ ನಾವು ಹುಬ್ನೂರು ಗ್ರಾಮದಿಂದ ಬಂದಿದ್ದೀವಿ ರೀ. ಇದು ಎಮ್ ಎಸ್ ಎಲ್ ಹೋದ್ಮೇಲೆ ಮತ್ತೆ ಎಲ್ಲ ತುಡುಗದ ದಾಬಾದಾಗ ಮಾರೋದು, ಇಲ್ಲಿ ಎಲ್ಲಿ ಕಿರಾಣಿ ಅಂಗಡಿಯಾಗ ಮಾರೋದು, ಆಮೇಲೆ ಎಲ್ರಿ ಕಳ್ಳಬಟ್ಟಿ ತೆಗೆಯೋದು, ಅವು ಸಂಪೂರ್ಣವಾಗಿ ಎಲ್ಲರೂ ಸಂಪೂರ್ಣವಾಗಿ ಬಂದ್ ಆಗ್ಬೇಕಂತೇಳಿ ನಮ್ದೊಂದು ಕಳಕಳಿ ವಿನಂತಿ ಐತಿ ನಿಮ್ಮ ಮೂಲಕ.
ಹೆಸರು ಹೆಸರು
ನನ್ನ ಹೆಸರು ಮೈಬೂಬ್ ನದಾಫ್ ಅಂತೇಳಿ, ಹುಬ್ನೂರು ಗ್ರಾಮದ.
ಗ್ರಾಮ ಪಂಚಾಯತ್ ಅವ್ರ ಸದಸ್ಯರು ಇರ್ಬೋದು, ಅವ್ರು ಯಾರೇ ಚೇರ್ಮನ್ ಇರ್ಬೋದು, ಅವ್ರು ಯಾರೂ ಮಾಡಿಲ್ಲ ಅಂದಾಗ ನಾವೆಲ್ಲ ಈಗ ಮಡಿ ಒಳಗ್ ಕೂತಂತ ಹೆಣ್ಮಕ್ಳೆಲ್ಲ ಇಲ್ಲಿ ಬಂದಿದ್ದೆವು. ಅದಕ್ಕೆ ನೀವು ಗಮನ ಕೊಟ್ಟು ನಮ್ಗ ಈ ಮನವಿ ಪತ್ರಕ್ಕ
ಎಂ ಎಸ್ I L ಅಂಗಡಿಯನ್ನು ಮುಚ್ಚಲೇಬೇಕು,
ಎಂ ಎಸ್ ಆರ್ ಅಂಗಡಿಯನ್ನು
ಮುಚ್ಚಲೇಬೇಕು, ಮುಚ್ಚಲೇಬೇಕು.
ಮುಚ್ಚಲೇಬೇಕು,
ಮುಚ್ಚಿಸುವುದು ನಮ್ಮ ಗ್ರಾಮದಿಂದ ಸ್ಥಳಾಂತರಿಸುವುದು. ಪುರುಷ ಪ್ರಧಾನ ನಾವುಗಳು ನಮ್ಮ ಮಕ್ಕಳು ಹಾಗೂ ಕುಟುಂಬದೊಂದಿಗೆ ನೆಮ್ಮದಿಯ ಜೀವನವನ್ನು ಸಾಗಿಸುತ್ತಿದ್ದೆವು. ಆದರೆ ನಮ್ಮ ಗಂಡಸರು, ಚಿಕ್ಕ ಚಿಕ್ಕ ಮಕ್ಕಳು ಗ್ರಾಮದಲ್ಲಿ ಎಂ ಎಸ್ I L ಮದ್ಯ ಮಾರಾಟ ಮಳಿಗೆ ಪ್ರಾರಂಭವಾದಾಗಿನಿಂದ ಗ್ರಾಮದ ಹಾಗೂ ತಾಂಡಗಳ ಎಲ್ಲ ಪುರುಷರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮದ್ಯಪಾನ ಚಟಕ್ಕೆ ಅಂಟಿಕೊಂಡು ದಾಸರಾಗಿ ದುಡಿಮೆ ಮಾಡುವುದನ್ನು ಮರೆತು ದಿನದ ಇಪ್ಪತ್ನಾಲ್ಕು ಗಂಟೆ ಮದ್ಯಪಾನ ಕುಡಿಯುವುದನ್ನು ಹತ್ತಿರುತ್ತಾರೆ. ಹೀಗೆ ಮುಂದುವರಿದರೆ ನಮ್ಮ ಸಣ್ಣ ಪುಟ್ಟ ಮಕ್ಕಳು ಸಹ ಕುಡಿತದ ಚಟಕ್ಕೆ ದಾಸರಾಗುವ, ಬಲಿಯಾಗುವ ಭಯ ನಮ್ಮೆಲ್ಲರನ್ನು ಕಾಡುತ್ತಿದೆ. ಮನೆಯ ಯಜಮಾನ ದುಡಿಯುವುದನ್ನು ಬಿಟ್ಟು ಹಗಲಿರುಳು ಕುಡಿಯುವುದನ್ನೇ ತನ್ನ ಕಾಯಕವನ್ನಾಗಿ ಮಾಡಿಕೊಂಡಿದ್ದಾರೆ. ಕುಟುಂಬದ ಜವಾಬ್ದಾರಿ ಹೊತ್ತ ಮನೆಯ ಯಜಮಾನ ಈ ರೀತಿ ದುಡಿಯುತ್ತಾ ಕುಡಿಯುತ್ತಾ ಹೋದರೆ ನಾವು ಮಹಿಳೆಯರು ನಮ್ಮ ಕುಟುಂಬದ ನಿರ್ವಹಣೆ ಹಾಗೂ ಮಕ್ಕಳ ನಿರ್ವಹಣೆ ನಿಭಾಯಿಸಿಕೊಂಡು ಹೋಗಲು ನಮಗೆ ತೀವ್ರ ಕಷ್ಟಕರವಾಗುತ್ತಿದೆ. ನಮ್ಮ ಗ್ರಾಮವು ಸರಿಯಾಗಿ ಮಳೆ ಬೆಳೆ ಇಲ್ಲದೆ ಬರಗಾಲದಿಂದ ಬಿಕೋ ಎನ್ನುವ ಭಾಗದಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು, ಆಧುನಿಕ ಭಗೀರಥರು, ನಮ್ಮ ಭಾಗದ ಪಾಲಿನ ನಮ್ಮ ಪಾಲದ ಪಾಲಿನ ದೇವರು ಎಂದರೆ ತಪ್ಪಾಗಲಿಕ್ಕಿಲ್ಲ. ಇವರು ಸತತ ಪ್ರಯತ್ನ ಪಟ್ಟು ಕೃಷ್ಣೆಯಿಂದ ಕಾಲುವೆ ಮುಖಾಂತರ ನೀರು ಹರಿಸಿ ಸತತ ಬರಗಾಲಕ್ಕೆ ತುತ್ತಾಗಿದ್ದ ಜಮೀನಕ್ಕೆ ನೀರು ಹರಿಸಿ ನಮ್ಮನ್ನು ಹಾಗೂ ಭೂಮಿಯನ್ನು ಪಾವನಗೊಳಿಸಿದ್ದಾರೆ. ಆದರೆ ಈಗ ನಮ್ಮ ಪುರುಷರು ಹಾಗೂ ಮಹಿಳೆ.
ತಂಡಗಳ ಮಹಿಳೆಯರು ಮತ್ತು ಸಾರ್ವಜನಿಕರು ಅಲ್ಲಿನ ಎಮ್ ಎಸ್ ಎಲ್ ಮದ್ಯದ ಅಂಗಡಿ ಮುಚ್ಚಿಸಲಿಕ್ಕೆ ತಾವು ಪ್ರತಿಭಟನೆ ಮೂಲಕ ಮನವಿ ಮಾಡಿದ್ದಾರೆ. ಸಂಬಂಧಪಟ್ಟ ಇಲಾಖೆ.
ಬಿಸಿಲಾಗ.
Audio Jungle.